ವಾಮ ಮಾರ್ಗದಲ್ಲಿ ಚುನಾವಣೆಯನ್ನು ಎದುರಿಸಿ ಅವರು ಇವತ್ತು ಅಧಿಕಾರಿಗೆ ಬರ್ತಾ ಇದ್ದಾರೆ. ಇದನ್ನು ಖಂಡಿಸಲಿಕ್ಕೆ, ಇದನ್ನು ವಿರೋಧಿಸಲಿಕ್ಕೆ ಇವತ್ತು ನಾವೆಲ್ಲ ಈ ಭಾರತ ಸಂವಿಧಾನನ ರಕ್ಷಿಸಿ ಎಂಬ ಶೀರ್ಷಿಕೆಯೊಂದಿಗೆ ರಾಹುಲ್ ಗಾಂಧೀಜಿಯವರು, DK Shivakumar ಅಣ್ಣವರು, ಸುರೇಶ್ ಅಣ್ಣವರು, ಮಾನ್ಯ ಉಪ ಮುಖ್ಯಮಂತ್ರಿಯಾದ DK Shivakumar ಅಣ್ಣವರು, ಉಪ ಮುಖ್ಯಮಂತ್ರಿಯವರಾದಂಥ ಸಿದ್ದರಾಮಯ್ಯನವರು, ಮಲ್ಲಿಕಾರ್ಜುನ ಖರ್ಗೆಜಿಯವರು, ಎಲ್ಲ ನಮ್ಮ ಕಾಂಗ್ರೆಸ್ ನಾಯಕರು ಇವತ್ತು ಒಗ್ಗಟ್ಟಿನಿಂದ ಭಾರತ ಸಂವಿಧಾನನ ರಕ್ಷಿಸಿ ಮತದಾನದ ಹಕ್ಕು ನಮಗೆ ಎಲ್ಲ ನಾಗರಿಕರಿಗೂ ನ್ಯಾಯಸಮ್ಮತವಾಗಿ ಸಿಗಬೇಕು ಅನ್ನೋ ಒಂದು ಹೋರಾಟವನ್ನು ಇವತ್ತು ಈ ಫ್ರೀಡಮ್ ಪಾರ್ಕಲ್ಲಿ ಹಮ್ಮಿಕೊಂಡಿದ್ದಾರೆ. ಇದೆಲ್ಲದಕ್ಕೂ ಪರಿಹಾರ ಅಂದರೆ ಭಾರತ ಸಂವಿಧಾನ ಏನು ಕೇಂದ್ರ ಸರ್ಕಾರದಿಂದ, ಇವತ್ತಿನ ಕೇಂದ್ರ ಸರ್ಕಾರದಿಂದ ನಶಿಸಿ ಹೋಗ್ತಾ ಇದೆ, ಉಲ್ಲಂಘನೆ ಆಗ್ತಾ ಇದೆ, ಅದನ್ನು ರಕ್ಷಣೆ ಮಾಡಲೇಬೇಕು ಅಂತೇಳಿ ನಾವು ಈ ಮುಖಾಂತರ ಕೋರ್ಕೊತೀವಿ. ಯಾರಲ್ಲಿ ಕೋರ್ಕೊಳ್ಳೋದು? ಸುಪ್ರೀಂ ಕೋರ್ಟು ನ್ಯಾಯಾಧೀಶರು ಇದಕ್ಕೆ ಸುಮೋಟೋ ಕೇಸ್ ಫೈಲ್ ಮಾಡಿಸಿ ಇದರ ತನಿಖೆ ನಡೆಸಿ ಮತದಾನದ ಹಕ್ಕನ್ನ ನಮಗೆ ನೀಡಬೇಕು. ಮತ್ತು ಏನು ಇವತ್ತು ಮಹದೇವಪುರ ವಿಧಾನಸಭಾ ಕ್ಷೇತ್ರದಲ್ಲಿ 1 ಲಕ್ಷಕ್ಕಿಂತ ಮೇಲೆ ಓಟನ್ನು ಕಳುವು ಮಾಡಿದ್ದಾರೆ. ಆ ಓಟನ್ನು ಕಳುವು ಮಾಡಿರೋದನ್ನ ರಾಹುಲ್ ಗಾಂಧೀಜಿಯವರು ದಾಖಲೆ ಸಮೇತ ಇವತ್ತು ಬಿಡುಗಡೆ ಮಾಡಿದ್ದಾರೆ. ಆದರೆ ಈ ಕೇಂದ್ರ ಸರ್ಕಾರಕ್ಕೆ ಮತ್ತು ಇಲ್ಲಿನ ಕರ್ನಾಟಕದಲ್ಲಿರುವಂಥ BJP ನಾಯಕರಿಗೆ ನಾಚಿಕೆ ಆಗಬೇಕು. ಈ ದಾಖಲೆಗಳನ್ನ ಸೃಷ್ಟಿ ಮಾಡಿ ಹೇಳ್ತಾ ಇದ್ದಾರೆ ಅಂತ ಹೇಳ್ತಾ ಇದ್ದಾರಲ್ಲ ಅವ್ರ ಹೇಳಿಕೆಗಳು, ಅದೆಲ್ಲ ಸತ್ಯಕ್ಕೆ ದೂರ. ಮತದಾನನ ಕಳುವು ಮಾಡಿರೋದು ಸತ್ಯ. ಸಂವಿಧಾನದಲ್ಲಿ ಮತದಾನದ ಹಕ್ಕು ಮೂಲಭೂತ ಹಕ್ಕಾಗಿ ನಮಗೆ ಕೊಟ್ಟಿರೋದು, ಅದು ನಮ್ಮ ಭಾರತೀಯ ನಾಗರಿಕರಿಗೆ ಸಿಗುವಂಥ ಹಕ್ಕನ್ನೇ ಇವರು ಕಸಿದು ಮಾಡ್ತಾ ಇದ್ದಾರೆ ಅಂದರೆ ನಾವು ಭಾರತೀಯ ಪ್ರಜೆಯಾಗಿ ಪ್ರಜಾಪ್ರಭುತ್ವದಲ್ಲಿ ಇಲ್ಲ ಅಂತ ನನ್ನ ಭಾವನೆ. ನಿರಂಕುಶ ಪ್ರಜಾಪ್ರಭುತ್ವ ಏನಿತ್ತು ಇವತ್ತು ಅದೇ ರೀತಿಗೆ ನಾವು ಒಳಪಡ್ತಾ ಇದ್ದೀವಿ. ಸಾರ್ವಜನಿಕರಿಗೆ ರಕ್ಷಣೆ ಇಲ್ಲ, ಮತದಾನಕ್ಕೆ ರಕ್ಷಣೆ ಇಲ್ಲ. ವಾಮ ಮಾರ್ಗದಲ್ಲಿ ಚುನಾವಣೆಯಲ್ಲಿ ಗೆದ್ದು ನಮ್ಮ ಇವತ್ತು ಏನು ಸರ್ಕಾರ, ಕೇಂದ್ರ ಸರ್ಕಾರ ನಡೆಸ್ತಾ ಇದೆ ಈ ಅನ್ಯಾಯನ ನಾವೆಲ್ಲರೂ ಒಕ್ಕರಳಿಂದ ಖಂಡಿಸ್ತೀವಿ. ನಮಗೆ ಮತದಾನದ ಹಕ್ಕು ರಕ್ಷಣೆ ಆಗಲೇಬೇಕು, ಸಂವಿಧಾನ ಉಳಿಲೇಬೇಕು ಎಂಬುದು ನಮ್ಮ ಒಂದು ಧ್ಯೇಯ ವಾಕ್ಯವಾಗಿದೆ. ನೋಡಿ, ಭಾರತ ಸಂವಿಧಾನದಲ್ಲಿ ಮತದಾನ ಹೇಗೆ ನಡಿಬೇಕು, ಚುನಾವಣಾ ಅಧಿಕಾರಿಗಳನ್ನ ನಮ್ಮ ರಾಷ್ಟ್ರಪತಿಯವರು ನೇಮಕ ಮಾಡೋದು, ರಾಷ್ಟ್ರಪತಿಯವರಿಂದ ನೇಮಕ ಆದಂಥ ಚುನಾವಣಾಧಿಕಾರಿಗಳು ನ್ಯಾಯಸಮ್ಮತವಾದಂತಹ ಒಂದು ಚುನಾವಣೆನ ನಡೆಸಬೇಕು. ಆದರೆ ಈ ಚುನಾವಣಾ ಅಧಿಕಾರಿಗಳು ಏನು ಮಾಡ್ತಾ ಇದ್ದಾರೆ, ಒಂದು BJPಯ ಸರ್ಕಾರದ ಕೈಗೊಂಬೆಯಾಗಿ ವರ್ತಿಸ್ತಾ ಇದ್ದಾರೆ. ಇವರು ಆಡಳಿತಾತ್ಮಕ ಕಾನೂನನ್ನ ಉಲ್ಲಂಘನೆ ಮಾಡಿ ನಮ್ಮ ಮತದಾನನ ಕಸಿಯುವಂಥ ಒಂದು ಕೆಲಸ ಮಾಡ್ತಾರಂಥ ಚುನಾವಣಾ ಅಧಿಕಾರಿಗಳು ನೈಸರ್ಗಿಕ ನ್ಯಾಯದ ಬಗ್ಗೆ ತಿಳ್ಕೊಂಡು, ಭಾರತ ಸಂವಿಧಾನದಲ್ಲಿರೋಂಥ ನಮ್ಮ ನೈಸರ್ಗಿಕ ನ್ಯಾಯಸಮ್ಮತೆ ಬಗ್ಗೆ ತಿಳ್ಕೊಂಡು ಚುನಾವಣೆನ ನ್ಯಾಯಸಮ್ಮತವಾಗಿ ನಡೆಸಬೇಕು. ಇವರು ಯಾವುದೇ ಕೈಗೊಂಬೆ ಆಗದಲೇ ನಮ್ಮ ಮತದಾನನ ಉಲ್ಲಂಘನೆ ಮಾಡಿ ಇಂಥ ಚುನಾವಣಾ ಅಧಿಕಾರಿಗಳನ್ನ ಸಸ್ಪೆಂಡ್ ಅಲ್ಲ, ಅತಿ ಕಠಿಣವಾಗಿ ಶಿಕ್ಷಿಸಬೇಕಾಗುತ್ತೆ.